ಹರ ಹರ ಮಹಾದೇವ್, ಜೈ ಶ್ರೀ gurudatta. gurudatta YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ವೀಕ್ಷಕರೇ. ಇಂದಿನ ಇವತ್ತಿನ ವಿಡಿಯೋದಲ್ಲಿ ಲಗ್ನದಲ್ಲಿ ಅಂದರೆ ಯಾವುದೇ ಲಗ್ನ ಆಗಿರಲಿ ನಿಮ್ಮದು, ಲಗ್ನದಲ್ಲಿ ಗ್ರಹಗತಿಗಳು ಕೂತಾಗ ಲಗ್ನದಲ್ಲಿರ್ತಕ್ಕಂಥ ಯಾವ್ಯಾವ ಗ್ರಹ ಇದ್ದಾಗ ಏನೇನು ಫಲ ಅಂತ ನೋಡೋಣ ವೀಕ್ಷಕರೇ. ಲಗ್ನದಲ್ಲಿ ಏನಾದರೂ ರವಿ ಬಂದು ಕೂತ್ರೆ, ಮೇಷ ಲಗ್ನ ತಗೊಂಡಿದ್ದೀನಿ ಉದಾಹರಣೆಗೆ, ಲಗ್ನದಲ್ಲಿ ಗ್ರಹಗಳ ಒಂದು ಸ್ವಭಾವ ಹೇಗಿರುತ್ತೆ ಅಂತ ನೋಡೋಣ. ರವಿ ಗ್ರಹ ಏನಾದರೂ ಲಗ್ನದಲ್ಲಿ ಇದ್ದರೆ, ನಿಮ್ಮ ಲಗ್ನ ಯಾವುದಂತ ನೋಡ್ಕೊಳ್ಳಿ. ಲಗ್ನದಲ್ಲಿ ಏನಾದರೂ ರವಿ ಕೂತಿದ್ರೆ ಅವರು ಸ್ವಲ್ಪ ಸಾಕಷ್ಟು ಕಷ್ಟ ಸುಖಗಳನ್ನು ಅನುಭವಿಸ್ತಕ್ಕಂಥದ್ದು, ಲೌಕಿಕ ವಿಷಯಗಳಲ್ಲಿ ಸ್ವಲ್ಪ ಜಾಸ್ತಿ ಯಶಸ್ಸನ್ನು ಕಾಣ್ತಾರೆ, ಘನವಂತರಾಗಿರ್ತಾರೆ. ಮತ್ತು ಸ್ವಲ್ಪ ಉಷ್ಣ ಪ್ರಕೃತಿ, ಹೀಟ್ ಜಾಸ್ತಿ ಆಗ್ತಕ್ಕಂಥದ್ದು, ಆರೋಗ್ಯ ವಿಚಾರದಲ್ಲಿ ತುಂಬ ಸ್ಟ್ರಾಂಗ್ ಇರ್ತಾರೆ. ಅದೇ ಲಗ್ನದಲ್ಲಿ ಏನಾದರೂ ಚಂದ್ರ ಬಂದು ಕೂತ್ರೆ ಅವರು ಭಾಳ ಸಾಧು ಸಂಪನ್ನರು, ಸದ್ಗುಣಶಾಲಿಗಳಾಗಿರ್ತಕ್ಕಂಥದ್ದು, ಸ್ವಲ್ಪ ಚಂಚಲ ಮನಸ್ಸಿನವರು, ಆಮೇಲೆ ಆರ್ಥಿಕವಾಗಿ ತುಂಬ ಅನುಕೂಲತೆಯನ್ನು ಹೊಂದ್ತಾರೆ. ಲಗ್ನದಲ್ಲಿ ಚಂದ್ರ ಬಂದು ಕೂತ್ರೆ, ಲಗ್ನದಲ್ಲಿ ಎರಡನೇ ಮನೆಯಲ್ಲ, ಲಗ್ನದಲ್ಲಿ ಲಗ್ನದಲ್ಲಿ ಏನಾದರೂ ಚಂದ್ರ ಬಂದು ಕೂತ್ರೆ ಈ ರೀತಿ ಒಂದು ಸದಾ ಜಾಗರೂಕರಾಗಿರ್ತಕ್ಕಂಥವ್ರು, ಸ್ವಲ್ಪ ಯಥೇಚ್ಛವಾಗಿ ನಿದ್ದೆಯನ್ನು ಮಾಡ್ತಕ್ಕಂಥ ಗುಣಗಳನ್ನು ಹೊಂದಿರ್ತಾರೆ. ಸ್ವಲ್ಪ ಶೀತ ಪ್ರಕೃತಿ ಜಾಸ್ತಿ ಇರುತ್ತೆ ಅವರಿಗೆ. ಈ ರೀತಿ ಶೀತದ ವಾತಾವರಣ ಹೊಂದಿರತಕ್ಕಂಥವ್ರು ಭಾಳ ಮೃದು ಸ್ವಭಾವದವರಾಗಿರ್ತಾರೆ. ಅದೇ ಲಗ್ನದಲ್ಲಿ ಏನಾದರೂ ಬಂದು ಕುಜ ಕೂತ್ರೆ, ಕುಜ ಲಗ್ನದಲ್ಲಿ ಕೂತ್ರೆ ತುಂಬ ಸ್ಟ್ರಾಂಗ್. ಕುಜ ಅಂದರೆ ಸ್ಟ್ರಾಂಗ್ ಅಂತ ಕರಿತೀವಿ. ಅವರು ತಲೆಯಲ್ಲಾಗಲಿ ಅಥವಾ ಮುಖದ ಮೇಲಾಗಲಿ ಸಣ್ಣ ಪುಟ್ಟ ಒಂದು ಗಾಯದ ಗುರುತುಗಳನ್ನು ಹೊಂದಿರ್ತಾರೆ. ತುಂಬ ಧೈರ್ಯಶಾಲಿಗಳಾಗಿರ್ತಕ್ಕಂಥವ್ರು, ತಂದೆಯಾದ ಒಂದು ಅಹಂಕಾರದಲ್ಲಿ ಗರ್ವ ಸ್ವಭಾವವನ್ನು ಹೊಂದಿರ್ತಾರೆ. ಯಾವಾಗಲೂ ಒಂದು ಕೆಲಸದಲ್ಲಿ ತೊಡಗಿರ್ತಕ್ಕಂಥದ್ದು. ಲಗ್ನದಲ್ಲಿ ಏನಾದರೂ ಬುಧ ಕೂತ್ರೆ, ಬುಧ ಬಂದು ಲಗ್ನದಲ್ಲಿ ಕೂತಿದ್ರೆ ಸಂಚಾರ ಪ್ರವೃತ್ತಿಯವರಾಗಿರ್ತಾರೆ. ಅಂದರೆ ಒಂದಿಲ್ಲ ಒಂದು ಪ್ಲೇಸ್ಗಳಿಗೆ ಹೋಗ್ತಕ್ಕಂಥದ್ದು, ಸದಾ ಸಂಚಾರಶೀಲ. ಆಮೇಲೆ ಗಣಿತ ವಿಚಾರದಲ್ಲಿ, ಲೆಕ್ಕಾಚಾರದಲ್ಲಿ ಭಾಳ ಬುದ್ಧಿವಂತರಾಗಿರ್ತಾರೆ. ಯಾಕಂದರೆ ಗಣಿತಕ್ಕೆ ಬುಧ ಅಧಿಪತಿಯಾಗಿರೋದ್ರಿಂದ ಲೆಕ್ಕಾಚಾರದ ವಿಚಾರದಲ್ಲಿ ಭಾಳ ತೀವ್ರವಾಗಿ ಅವರು ಭಾಳ ಸೂಕ್ಷ್ಮವಾಗಿರ್ತಾರೆ. ಇದು ಬುಧ ಇರ್ತಕ್ಕಂಥದ್ದು ಫಲ. ಅದೇ ಲಗ್ನದಲ್ಲಿ ಏನಾದರೂ ಗುರು ಬಂದು ಕೂತ್ರೆ ವಿಶೇಷವಾದ ಬ್ರಹ್ಮಪುತ್ರರು ಉಳ್ತಕ್ಕಂಥವ್ರು, ಸಂತತಿಯಲ್ಲಿ ಭಾಳ ವಿಚಿತ್ರವಾದಂಥ ಬ್ರಹ್ಮಪುತ್ರರನ್ನು ಉಳ್ತಕ್ಕಂಥವ್ರು, ಸತ್ಯವಾದಿಗಳಾಗಿರ್ತಾರೆ. ಆರ್ಥಿಕವಾಗಿ ತುಂಬ ಚೆನ್ನಾಗಿರುತ್ತೆ ಅವ್ರಿಗೆ. ಯಾವಾಗಲೂ ಗುರು ಲಗ್ನದಲ್ಲಿ ಕೂತಾಗ ಧನವಂತರಾಗಿರ್ತಕ್ಕಂಥದ್ದು. ನಿರ್ಮಲ ಚಿತ್ತ ಅಂದರೆ ಭಾಳ ನಿಷ್ಕಲ್ಮಶವಾದ ಒಂದು ಮನಸ್ಸನ್ನು ಹೊಂದಿರ್ತಾರೆ ಹೊಂದಿರ್ತಾರೆ. ಅದೇ ಲಗ್ನದಲ್ಲಿ ಏನಾದರೂ ಶುಕ್ರ ಬಂದು ಕೂತ್ರೆ ಕಲಾಸಕ್ತಿಯಲ್ಲಿ, ಸಂಗೀತ ವಿಚಾರದಲ್ಲಿ, ಈ ನಾಟ್ಯ, ಸಿನಿಮಾ ರಂಗ ಈ ಥರ ವಿಚಾರಗಳಲ್ಲಿ ಭಾಳ ಆಸಕ್ತಿ ಇರ್ತಕ್ಕಂಥದ್ದು. ಅಲಂಕಾರಿಕ ವಸ್ತ್ರಗಳು, ಡಿಸೈನ್ ಡಿಸೈನ್ ಬಟ್ಟೆಯನ್ನು ಧರಿಸ್ತಕ್ಕಂಥದ್ದು, ಭಾಳ ವಿಶೇಷವಾಗಿ ಪ್ರೀತಿ ಉಳ್ತಕ್ಕಂಥವ್ರಾಗಿರ್ತಾರೆ. ಅದೇ ಲಗ್ನದಲ್ಲಿ ಏನಾದರೂ ಶನಿ ಇದ್ದಾಗ ಜನಿಸಿರ್ತಕ್ಕಂಥವ್ರು ಅವರು ಪರರ ಗೃಹಗಳಲ್ಲಿ, ಅಂದರೆ ಅವ್ರು ಇರಲಿಕ್ಕೆ ಸ್ವಂತ ಮನೆಯೂ ಕೂಡ ಇರೋದಿಲ್ಲ, ಬೇರೆಯವ್ರ ಮನೆಯಲ್ಲಿ ಒಂದು ಆಶ್ರಯನ ವಹಿಸಿ ಜೀವನ ಮಾಡ್ತಕ್ಕಂಥದ್ದು ತುಂಬ ಕಷ್ಟಕರವಾಗಿರ್ತಾರೆ. ಅದರಲ್ಲಿ ತುಲಾ, ಧನಸ್ಸು, ಮಕರ ರಾಶಿ, ಕುಂಭ ಅಥವಾ ಮೀನ ರಾಶಿಗಳೆಲ್ಲ ಏನಾರು ಆಗಿದ್ದರೆ ಭಾಳ ವಿಶೇಷವಾಗಿ ಧನಧಾನ್ಯ ಅಭಿವೃದ್ಧಿ, ಸುಖಭೋಗವುಳ್ಳವರಾಗಿರ್ತಾರೆ. ಈ ರೀತಿಯಾಗಿ ಜಾತಕ ಫಲ ಹೇಳುತ್ತೇವೆ ವೀಕ್ಷಕರೇ.
ಮತ್ತೆ ಹೆಚ್ಚು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ನಿಮ್ಗೆ ಇಷ್ಟ ಆದರೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಧನ್ಯವಾದಗಳು.